ಕೈಲಿ ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೆ ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ. ಇವತ್ತು ವಿಶೇಷವಾಗಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ನೂತನ ಕಟ್ಟಡ ಆಗೋ ಜಾಗಕ್ಕೆ ರತ್ನಮ್ಮ ಅವರು ಮತ್ತೆ ಅವರ ಫ್ಯಾಮಿಲಿ ಬಂದಿದ್ದಾರೆ. ನರಸಿಂಹಮೂರ್ತಿ ಅವರ ಹಸ್ಬೆಂಡ್ ನರಸಿಂಹಮೂರ್ತಿ ಅವರ ಹೆಸರಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಹೊಸ ಆಶ್ರಮ ನಿರ್ಮಾಣ ಆಗ್ತಿರೋದ್ರಿಂದ 100 ಮೂಟೆ ಸಿಮೆಂಟ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. Thank you. ಇವಾಗ ಇಲ್ಲಿ ಕೆಲಸ ನಡೀತಾ ಇದೆ ಅಂದ್ರೆ ಇವಾಗ
ನಿಮಗೂ ಧನ್ಯವಾದ ಸರ್. ಕರ್ನಾಟಕ ಜನತೆಗೆ ನಮಸ್ಕಾರ. ನಿಮ್ ಕೈಲಾದಷ್ಟು ಸಹಾಯ ಮಾಡಿ. ಇಲ್ಲಿ ಕಟ್ತಾ ಇದಾರೆ ಕಟ್ಟಡ ದೇವ್ರ ಮಕ್ಕಳಿಗೆ. ನಿಮ್ ಕೈಲಾದಷ್ಟು 5 ಮೂಟೆ ಇಲ್ಲ 10 ಮೂಟೆ ಆಗ್ಲಿ ತಂದು ಕೊಡಿ. ಇನ್ನೂ ದೊಡ್ಡದಾಗಿ ಬೆಳೀಲಿ ಆಶ್ರಮ. ಎಲ್ಲರಿಗೂ ಇಷ್ಟ ಕೇಳ್ಕೊಳ್ಳೋದು.
Thank you. ದಯವಿಟ್ಟು ಇವತ್ತು ಕೆಲಸ ನಡೀತಾ ಇದೆ ಇಲ್ಲಿ. ಏನು ಇವತ್ತು ಈ ಕೆಲಸ ನಡೀತಾ ಇದೆ ಅಂದ್ರೆ ಇವರು
ನಿಮ್ ಕೈಯಲ್ಲಿ ಏನ್ ಸಹಾಯ ಆಗುತ್ತೋ, ಮರಳು ಸಿಮೆಂಟು ಏನ್ ಬೇಕಾ ಕೊಡಿ. ನಾವು ರಾಮಮೂರ್ತಿ ನಗರದಿಂದ ಬಂದಿದೀವಿ. ವರ್ಷ ವರ್ಷ ರೇಷನ್ ಕೊಡ್ತಿದ್ವಿ, ಕಟ್ತಿದಾರೆ ಅಂತ ಸಿಮೆಂಟ್ ಕೊಟ್ಟಿದೀವಿ. ನಿಮ್ ಕೈಲಾದಷ್ಟು ಮಾಡಿ.
ಸೊ ಎಲ್ಲರೂ ಕೂಡ
ಏನಾದ್ರೂ ನಿಮ್ ಕಂಬಿ ಆಗ್ಲಿ, ಸಿಮೆಂಟು, ಮರಳು ಏನಾದ್ರೂ ನಿಮ್ ಕೈಲಿ ಒಂದ್ 10 ಮೂಟೆ ಆಗ್ಲಿ ತಂದ್ಕೊಡಿ. ನಿಮ್ಮಿಂದಾನೇ ಬೆಳಿಬೇಕು ಆಶ್ರಮ. ಅವ್ರು ಇನ್ನೂ ಚೆನ್ನಾಗಿ ಬೆಳೆದು ಎಲ್ಲಾರನ್ನ ದೇವ್ರ ಮಕ್ಕಳನ್ನ ಕಾಪಾಡ್ಬೇಕು. ಇಷ್ಟೇ ಕೇಳ್ಕೊಳ್ಳೋದು ಕರ್ನಾಟಕ ಜನತೆಗೆ.
Thank you, thank you ಅಮ್ಮ ಬಂದಿದ್ದಕ್ಕೆ.
Thank you sir.
ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಇಲ್ಲಿ ಕಟ್ಟಡ ನಿರ್ಮಾಣ ಆಗ್ತಿರೋದ್ರಿಂದ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇಟ್ಟಿಗೆ, ಜಲ್ಲಿ, ಮರಳು, ಸಿಮೆಂಟು ಬೇಕಾಗುತ್ತೆ, ಕಬ್ಬಣ ಬೇಕಾಗುತ್ತೆ. ನಿಮ್ಮ ಕೈಲಾದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೆ ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ. ಸಾಧ್ಯವಾದರೆ ನಿಮ್ಮ ಕೈಲಾದಷ್ಟು ಜನಸ್ನೇಹಿ ಆಶ್ರಮಕ್ಕೆ ಡೊನೇಟ್ ಮಾಡಿ. ಆದಷ್ಟು ಬೇಗ ಈ ಒಂದು ಕಟ್ಟಡ ಕಾಮಗಾರಿನ ಬೇಗ ಮುಗಿಸೋಣ. ಸೊ ನೀವೆಲ್ಲರೂ ಆಶೀರ್ವಾದ ಮಾಡಿದ್ರೆ ಖಂಡಿತ ಬೇಗ ಆಗುತ್ತೆ. ಸೊ ನೀವೆಲ್ಲ ಬಂದಿದ್ದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ನಿಮ್ಗೂ ಧನ್ಯವಾದಗಳು sir.
Thank you. So 100 ಮೂಟೆ ಸಿಮೆಂಟ್ ಕಳ್ಸಿಕೊಟ್ಟು ಇವತ್ತು ಕೆಲಸ ನಡೀತಾ ಇದೆ ಅಂದ್ರೆ ಅದು ಇವರಿಂದ. ಒಳ್ಳೇದಾಗ್ಲಿ. Thank you sir.
Sir, ನಿಮ್ಗೆ ಒಳ್ಳೇದಾಗ್ಬೇಕು. ಇಷ್ಟು ದೇವ್ರ ಮಕ್ಕಳನ್ನ ಇಟ್ಕೊಂಡು ಕಾಪಾಡ್ತಾ ಇದೀರಲ್ಲ, ನಿಮ್ಗಿನ್ನ ದೇವ್ರ ಆರೋಗ್ಯ ಆಯುಸ್ಸು ಕೊಡ್ಲಿ, ಇನ್ನ ಚೆನ್ನಾಗ್ ಆಗ್ಲಿ ಆಶ್ರಮ, ಅಷ್ಟೇ ನಾವು ಕೇಳ್ಕೊಳ್ಳೋದು.
Thank you, thank you. ಎಲ್ರಿಗೂ ಧನ್ಯವಾದ.
ಎಲ್ಲರಿಗೂ ಧನ್ಯವಾದ ಸರ್.
ಯಾಕಂದ್ರೆ ನೀವು ಚೆನ್ನಾಗಿದ್ರೇನೆ ಆಶ್ರಮ ಬೆಳೆಯೋದು. ಯಾಕಂದ್ರೆ ದಿಕ್ಕು ಇವಾಗ ತಂದೆ ತಾಯಿ ಇರೋರು ಇಟ್ಟಾಕೋದೇ ಕಷ್ಟ ಈ ಕಾಲದಲ್ಲಿ. ನಮಗ್ ಗೊತ್ತಿರೋಷ್ಟು ಮಾತ್ರ. ಅವ್ರು ನಾವ್ ಎತ್ತಿರೋ ಅವ್ರು ಎತ್ತಿರೋ ಮಕ್ಳಿಗೆ ಅವರೇ ಊಟ ಹಾಕಲ್ಲ. ನೀವ್ ಎಲ್ಲೋ ತಂದೆ ತಾಯಿ ಇಲ್ದವ್ರು ಬೀದಿಯಲ್ಲಿ ಬಿದ್ದಿರೋ ಅವ್ರನ್ನ ತಂದು ಅಷ್ಟು ಮಾತ್ರ ನೋಡ್ಕೊಂಡು ಅವ್ರಿಗೆ ಮೆಡಿಸಿನ್ ಯಾರು ನೋಡ್ತಾರೆ? ಒಬ್ಬೊಬ್ರು ಅವ್ರ ಕೈ ಕಾಲು ನೋಡಿದ್ರೆ ಅದು ಹೇಳ್ಕೊಳಕ್ಕೆ ಆಗಲ್ಲ ನಮ್ಮ ಕೈಯಲ್ಲಿ. ಆದ್ರೆ ನೀವು ಮಾಡ್ತಾ ಇರೋದಕ್ಕೆ ನಿಮ್ಗೆ ಯಾವ ತರ ಕೃತಜ್ಞತೆ ತಿಳಿಸ್ರು ಆಗಲ್ಲ. ಆದ್ರೆ ಜನಗಳು ಎಲ್ಲಿರೋರು ಅಷ್ಟೇ, 1 ರೂಪಾಯಿ ಆಗ್ಲಿ ಅವ್ರ ಕೈಯಲ್ಲಾಗಿ ಸಹಾಯ ಮಾಡಿದ್ರೆ ನಿಮ್ಗೆ ಎಷ್ಟೋ ಒಳ್ಳೇದಾಗುತ್ತೆ.
ಅನುಕೂಲ ಆಗುತ್ತೆ.
ಜನಗಳೆಲ್ಲರೂ ಸಹಾಯ ಮಾಡಿ ನಿಮ್ಮ ಹತ್ರ ಕೈ ಕೊಟ್ಟು ಕೇಳ್ಕೊಂತೀನಿ.
ಏನಾದ್ರು ಹೇಳಂಗಿದ್ರೆ ಮಾತಾಡಿ, ನೀವು ಮಾತಾಡಿ, ಪರವಾಗಿಲ್ಲ.
Thank you, thank you ಅಮ್ಮ. Thank you so much.
Thank you sir.
ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.
ಕರ್ನಾಟಕದಲ್ಲಿ ಅದೆಷ್ಟೋ ಶ್ರೀಮಂತ ಕುಟುಂಬಗಳಿದ್ದಾವೆ. ಆ ಶ್ರೀಮಂತ ಕುಟುಂಬಗಳಲ್ಲಿ ಕೆಲವೊಂದು ಶ್ರೀಮಂತ ಕುಟುಂಬಗಳು ಮಾತ್ರ ನೊಂದ ಜೀವಗಳಿಗೆ ಕೈ ಜೋಡಿಸೋಕ್ಕೆ ಮುಂದೆ ಆಗ್ತಾರೆ. ಅಂಥ ಒಂದು ಶ್ರೀಮಂತ ಕುಟುಂಬದಲ್ಲಿ ಇದೊಂದು ಸುಂದರವಾದ ಕುಟುಂಬ. ಇವತ್ತು ಈ ಕುಟುಂಬ ನರಸಿಂಹಮೂರ್ತಿ ಎಂಬುವರ ಹೆಸರಿನಲ್ಲಿ ಜನಸ್ನೇಹಿ ಆಶ್ರಮ ನೂತನ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವ ಬರೋಬ್ಬರಿ 100 ಮೂಟೆ ಸಿಮೆಂಟ್ ನೀಡಿ ಜನಸ್ನೇಹಿ ಆಶ್ರಮಕ್ಕೆ ಅತಿ ದೊಡ್ಡ ಸಹಾಯವನ್ನು ನೀಡಿದ್ದಾರೆ. ಇವತ್ತು ಇವರು ಜನಸ್ನೇಹಿ ಆಶ್ರಮದ ನೂತನ ಕಟ್ಟಡ ನಿರ್ಮಾಣದ ಜಾಗಕ್ಕೆ ಬಂದು ಯಾವ ಥರ ಕಟ್ಟಡ ನಿರ್ಮಾಣ ಆಗ್ತಿದೆ ಅಂತ ಪ್ರತಿಯೊಬ್ಬರೂ ನೂತನ ಕಟ್ಟಡ ನಿರ್ಮಾಣದ ಹತ್ರ ಬಂದಿದ್ದರು. ಇವರು ತೋರಿಸುತ್ತಿರುವ ಪ್ರೀತಿ, ಕಾಳಜಿ, ಸಹಾಯ ನೋಡಿದ್ರೆ ನಮಗೆಲ್ಲೋ ಒಂದು ಕಡೆ ಇವರೇ ನನ್ನ ಸ್ವಂತ ಅಣ್ಣ ತಮ್ಮಂದಿರು, ಸಂಬಂಧಿಕರು ಅನಿಸುತ್ತೆ. ನಾವು ಮಾಡುತ್ತಿರುವ ಈ ನಿಸ್ವಾರ್ಥ ಸೇವೆಗೆ ಇವರು ನೀಡುತ್ತಿರುವ ಪ್ರೀತಿ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ, ಕಣ್ಣಂಚಲ್ಲಿ ನೀರು ಬರುತ್ತೆ. ನೂತನ ಕಟ್ಟಡ ನಿರ್ಮಾಣ ದಿನದಿಂದ ದಿನಕ್ಕೆ ಯಾವ ರೀತಿ ಮುಂದುವರಿತಾ ಇದೆ ಅಂತ ಈ ಕುಟುಂಬಕ್ಕೆ ತೋರಿಸ್ಬೇಕಾಗಿತ್ತು. ಯಾಕಂದರೆ ಅವರು ನೀಡಿರುವ 100 ಮೂಟೆ ಸಿಮೆಂಟ್ ಆಗಲಿ ಮತ್ತೊಂದಾಗಲಿ ಯಾವ ರೀತಿ ಬಳಕೆ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಅವ್ರಿಗೆ ಪ್ರತಿಯೊಂದು ನಾವು ತೋರಿಸ್ಬೇಕಾಗಿತ್ತು. ಕಡೆಗೆ ಇವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀವಿ. ಯಾಕಂದರೆ ಇಷ್ಟು ದೊಡ್ಡ ಮಟ್ಟದ ಸಹಾಯ ಜನಸ್ನೇಹಿ ನೂತನ ಕಟ್ಟಡ ನಿರ್ಮಾಣಕ್ಕೆ ನೀಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನೀವು ನಿಮ್ಮ ಕುಟುಂಬ ನೂರು ಕಾಲ ಖುಷಿಯಾಗಿರಿ.